Shri Srinivasa Govinda, Shri Venkatesha Govinda, Bhaktavatsala Govinda, Bhagavata Priya Govinda, Nitya Nirmala Govinda, Nilamega Shyama Govinda, Purana Purusha Govinda, Pundarikaksha Govinda, Govinda Hari Govinda, Gokula Nandana Govinda, Govinda Hari Govinda, Gokula Nandana Govinda, Nanda Nandana Govinda, Navanita Chora Govinda, Pashupalaka Shri Govinda, Papa Vimochana Govinda, Dushta Samhara Govinda, Durita Nivarana Govinda. Sista
ಪ್ರತಿ ವರ್ಷದಂತೆ ಈ ವರ್ಷವೂ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇದು ಮೂವತ್ತಾರನೇ ವರ್ಷದ ಪಾದಯಾತ್ರೆಯಾಗಿದ್ದು, ಈ ಪಾದಯಾತ್ರೆಯನ್ನು ಪರಮಪೂಜ್ಯ ರಾಮಚಂದ್ರ ಗುರೂಜಿ ಹಾಗೂ ಕೇಶವದಾಸ ಅಣ್ಣಮಯ್ಯ ಗುರೂಜಿ ಹಾಗೂ ಮಾಧವ ಮಾಧವ ಸ್ವಾಮಿ ಇವರ ಒಂದು ನೇತೃತ್ವದಲ್ಲಿ ಈ ಪಾದಯಾತ್ರೆಯು ಪ್ರತಿ ವರ್ಷ ನಡೆಯುತ್ತಿದ್ದು, ಈ ವರ್ಷವೂ ಅದೇ ರೀತಿ ಪಾದಯಾತ್ರೆ ಮುಂದುವರೆದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೆ ಸಿ ಪಲ್ಲಿನಲ್ಲಿ, ಗೌರ್ಮೆಂಟ್ ಸ್ಕೂಲ್ ಕೆ ಸಿ ಪಲ್ಲಿನಲ್ಲಿ ಉಚಿತವಾಗಿ ಎಲ್ಲರಿಗೂ ಭೋಜನ ವ್ಯವಸ್ಥೆಯನ್ನು ಎಲ್ಲ ಗೋವಿಂದ ಮಾಲಾಧಾರಿಗಳಿಗೆ ಆ, ಶ್ರೀಯುತರಾದ ಶರತ್ ಬಚ್ಚೇಗೌಡರು, ಆ, ಮಾನ್ಯ ಶಾಸಕರು ಹಾಗೂ ಪ್ರತಿಭಾ ಬಚ್ಚೇಗೌಡರು ಹಾಗೂ ಚಂದನ್ ಚಿನ್ನಪ್ಪ ಹೊಸಕೋಟೆ ಇವರು ಕಾರ್ಯಕರ್ತರು, ಇವರುಗಳು ಈ ಸೇವೆಯನ್ನು ಒದಗಿಸಿರುತ್ತಾರೆ. ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತನ್ನು ಕರುಣಿಸಿ ಎಲ್ಲ ಒಂದು ಅವರ ಕೋರಿಕೆಯನ್ನು ಈಡೇರಲಿ ಅಂತ ಶ್ರೀ ತಿರುಮಲೇಶ ಸೇವಾ ಭಕ್ತ ಮಂಡಳಿ ನಂಜಾರೆಡ್ಡಿ ಲೇಔಟ್ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಮಾಲಾಧಾರಿಗಳು ಪಾದಯಾತ್ರಿಗಳ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಶರತ್ ಬಚ್ಚೇಗೌಡರು ಹಾಗೂ ಪ್ರತಿಭಾ ಶರತ್ ಬಚ್ಚೇಗೌಡರ ನೇಮಕಾವಸ್ಥೆಯಲ್ಲಿ ಇಂದು ಏನು ಸುಮಾರು ನೂರಿಂದ ನೂರೈವತ್ತು ಜನವರೆಗೂ ಮಾಲಾಧಾರರಿಗೆ ಉಚಿತ ಸೇವಾ, ಉಚಿತ ಭೋಜನ ವಿತರಣಾ ಸೇವಾ ಮಾಡಿಸಲಾಗಿದೆ. ಇವರೆಲ್ಲರ ಆಶೀರ್ವಾದ ನಮ್ಮ ಪ್ರತಿಭಾ ಶರತ್ ಪ್ರತಿಭಾ ಶರತ್ ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರವರೆಗೂ ಸಲ್ಲಿಸಬೇಕಾಗಿ ತಮ್ಮಲ್ಲಿ ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.